ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನನ್ನ ನಮಸ್ಕಾರ. POWER OF WOMEN ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್ ನೋಡಿ, ಇವತ್ತು ನಾನು ಬ್ಲೌಸ್ಗೆ ಹುಕ್ಸ್ ಹೇಗೆ ಹಚ್ಚೋದಂತ ತೋರಿಸ್ಕೊಡ್ತಾ ಇದ್ದೀನಿ ಮತ್ತು ಹುಕ್ಸಿನ ಮನೆ ಹೇಗೆ ಮಾಡೋದನ್ನು ಅಂತಲೂ ತೋರಿಸ್ಕೊಡ್ತಾ ಇದ್ದೀನಿ. ಫ್ರೆಂಡ್ಸ್, ಈಗ ನಾನು ಮೊದಲಿಗೆ ಬ್ಲೌಸಿಗೆ ಸ್ಲೀವಿಗೆ ಕೈ ಹೊಲಿಗೆ ಹೇಗೆ ಮಾಡೋದಂತಲೂ ಹೇಳ್ಕೊಡ್ತೀನಿ. ಬ್ಲೌಸ್ ಹೊಲಿದಾಗಿರೋ ಬ್ಲೌಸಿಗೆ ಸ್ಲೀವಿಗೆ ಹೇಗೆ ಕೈ ಹೊಲಿಗೆ ಮಾಡ್ಕೋಬೇಕು, ಹೆಮ್ಮಿಂಗನ್ನು ಹೇಗೆ ಮಾಡಬೇಕು ಅನ್ನೋದನ್ನು ತೋರಿಸ್ತೀನಿ. ಇದು ಬ್ಲೌಸ್ ಹೊಲ್ಕೊಂಡಿರೋದು ನೋಡಿ. ಬ್ಲೌಸನ್ನು ಹೀಗೆ ಮಡಚಿ ನಾವು, ಇದು ಸಾದಾ ಬ್ಲೌಸು, ಮಡಚಿ ಹೊಲಿಗೆ ಹಾಕ್ಕೊಂಡಿರ್ತೀವಿ ಮಧ್ಯ. ಈ ಥರ ಸೈಡ್ಗೆ ನೀವು ಒಂದೆಳೆ ದಾರ ಹಾಕಿಬಿಟ್ಟು ಕೈಯನ್ನು ಈ ಥರ ಇಟ್ಕೋಬೇಕು. ನೋಡಿ ಫ್ರೆಂಡ್ಸ್, ಇದು ಮೂರು ಬೆರಳು ಒಳಗಿಟ್ಕೊಂಡು ಎರಡು ಬೆರಳು ಮಾತ್ರ ನೀವು ಹೀಗಿಟ್ಕೊಂಡು ಈ ಥರ ನೀವು ಸೂಜಿಯಿಂದ ಈ ಥರ ಹೊಲಿಗೆ ಹಾಕೋತಾ ಬರಬೇಕು. ನೋಡಿ, ಈ ಥರನೇ. ಈ ಥರ ಕೆಳಗಿನ ಬಟ್ಟೆ ಸ್ವಲ್ಪ ಸ್ವಲ್ಪನೇ ತಗೊಂಡು ಮೇಲಿನ ಬಟ್ಟೆ ಜೊತೆಗೆ ಸೇರಿಸಿ ಈ ಥರ ನೀವು ಹೊಲಿಗೆ ಹಾಕೋತಾ ಬರಬೇಕು. ನೋಡಿ, ನೀಟಾಗಿ ಈ ಥರ ಹಾಕ್ಕೋಬೇಕು. ನಂತರ ಮಧ್ಯದಲ್ಲಿ ಈ ಥರ ನೀವು ಸೂಜಿಗೆ ಒಂದು ಸುತ್ತನ್ನು ದಾರ ಸುತ್ತರಿಬೇಕು. ಯಾಕಂತಂದರೆ ಫ್ರೆಂಡ್ಸ್ ನೋಡಿ, ಇದು ನಾವು ಹೊಲ್ದು ಕೊಟ್ಟವಾಗ ಬ್ಲೌಸ್ ಬಿಚ್ಕೋಬಾರ್ದು ಅಂತ, ಎಲ್ಲಿಯಾದರೂ ಮಧ್ಯೆ ಒಂದು ಕಡೆ ದಾರ ಕಟ್ಟಾದರೆ ಪೂರ್ತಿ ಬಿಚ್ಚಲ್ಲ. ಅದು ಎಲ್ಲಿಗೆ ನಾವು ಆ ಥರ ಗಂಟು ಹಾಕಿ ಸೂಜಿ ಗಂಟು ಹಾಕಿ ದಾರ ಹಾಕಿದ್ವಿ ಅದು ಅಲ್ಲಿಗೆ ಕೂತಿರುತ್ತೆ. ಈ ಥರ ನೀವು ಮಾಡಿಬಿಟ್ಟು ಕೈಯಿಂದ ಸ್ವಲ್ಪ ಹೀಗೆ ಜಾರಿಸ್ಕೊಳ್ಳಿ. ನೋಡಿ, ಇವಾಗ ಒಳಗಡೆ ನಾವು ಹೊಲ್ದಿದ್ದೀವಿ ಅಂತಲೇ ಗೊತ್ತಾಗಲ್ಲ, ಆ ಥರ ಇರಬೇಕು. ಸ್ವಲ್ಪ ಸ್ವಲ್ಪನೇ ನೀವು ಬಟ್ಟೆನ ತಗೊಂಡು ಸೂಜಿಯಿಂದ ಈ ಥರ ನೀವು ಹೊಲ್ಕೋತಾ ಬರಬೇಕು. ನೋಡಿ, ಈ ಥರ ಒಂದು 3-4 ಸುತ್ತು ಹಾಕಿದ ಮೇಲೆ ಆಮೇಲೆ ಒಂದು ಸುತ್ತು ನೀವು ಈ ಥರ ಹಿಂಗೆ ಹಾಕಿದರೆ ಸಾಕಾಗುತ್ತೆ. ನೋಡಿ, ಇದು ಆಗಿದೆ. ಇವಾಗ ಪೂರ್ತಿ ಅಲ್ಲಿವರೆಗೂ ಪೂರ್ತಿ ನಾವು ಎಂಡ್ ಎಲ್ಲಿವರೆಗೂ ಸ್ಲೀವ್ ಮಾಡ್ತೀವೋ ಇವಾಗ ನಾವು ಕೂರ್ಸ್ ಹಾಕ್ಕೊಂಡಿರ್ತೀವಲ್ಲ, ಅದು ಆ ಹೊಲಿಗೆನ ನಾವು ಬಿಚ್ಕೋಬೇಕು ಅದನ್ನು ಈ ಥರ. ನೋಡಿ, ಇವಾಗ ಬಿಚ್ಚಾಗಿದೆ ಇದು. ಇವಾಗ ಕೈ ಹೊಲಿಗೆ ಹೇಗೆ ಬಂದಿದೆ ನೋಡಿ. ಇವಾಗ ನೋಡಿ, ಪೂರ್ತಿ ಇದು ಆಗಿದೆ. ಇವಾಗ ನಾವು ಬ್ಲೌಸನ್ನು ನೀಟಾಗಿ ಐರನ್ ಮಾಡಿದ್ರೆ ಇದು ನೀಟಾಗಿ ಕೂರುತ್ತೆ. ಇದು ನಿಮಗೆ ಗೊತ್ತಾಗಿದೆ ಅಂದ್ಕೊಂಡಿದ್ದೀನಿ ಫ್ರೆಂಡ್ಸ್. ನೋಡಿ, ಇದು ಸಾದಾ ಬ್ಲೌಸ್ಗೆ ಹೆಮ್ಮಿಂಗನ್ನು ಮಾಡೋದನ್ನು ತೋರಿಸಿದ್ದೀನಿ, ನೀವು ಕಲ್ಕೊಳ್ಳಿ.
ಇವಾಗ ಇದಕ್ಕೆ 4 ಎಳೆ ದಾರ ಹಾಕ್ಕೋಬೇಕು. ಹುಕ್ಸಿನ ಮನೆಗೆ 4 ಎಳೆ ದಾರ ಹಾಕ್ಕೊಳ್ಳಿ. 4 ಎಳೆ ದಾರ ಹಾಕಿಬಿಟ್ಟು ನೀವು ಗಂಟು ಹಾಕ್ಕೊಳ್ಳಿ. ನೋಡಿ ಫ್ರೆಂಡ್ಸ್, ಇದು ಎಕ್ಸ್ಟ್ರಾ ಒಂದು ಮನೆಯನ್ನು ಈ ಕಡೆ ಮಾಡ್ಕೋಬೇಕು ಬ್ಲೌಸ್ಗೆ. ಯಾವುದೇ ಬ್ಲೌಸ್ ಆಗಿದ್ರೂ ಕೂಡ ನೀವು ಬಟನ್ ಹಚ್ಚುವಾಗ ಅಥವಾ ಈ ಹುಕ್ಸ್ ಹಚ್ಚುವಾಗ ಈ ಕಡೆ ಒಂದು ಅವರಿಗೆ ಟೈಟು ಲೂಸು ಆದಾಗ ಅವರು ಹಾಕ್ಕೊಳ್ಳೋದಕ್ಕೆ ಇದು ಸುಲಭ ಆಗುತ್ತೆ. ಇದು ಒಂದೆಳೆ ಹಾಕ್ಕೊಂಡಿದ್ದೀನಿ ಈ ಥರ. ಇವಾಗ ಎರಡು ಸರಿ ಹಾಕ್ಕೊಂಡಿದ್ದೀನಿ. ಇವಾಗ ಮೂರನೇ ಸುತ್ತೂ ಕೂಡ ಈ ಥರ ಹಾಕ್ಕೋಬೇಕು. ನಾನು ಹೇಗೆ ಹಾಕಿದ್ದೀನಿ ಅದೇ ಥರನ ಹಾಕಬೇಕು. ಈಗ 3 ಸುತ್ತಾಗಿದೆ. ನಾಲ್ಕನೇ ಸುತ್ತು ಹಾಕಬೇಕಾದ್ರೆ ನೀವು ನೋಡಿ ನೀಟಾಗಿ ನೀಟಾಗಿ ಹಿಡ್ಕೊಳ್ಳಿ. ನಿಮಗೆ ಹೇಗೆ ಕಂಫರ್ಟಬಲ್ ಅನಿಸುತ್ತೋ ಆ ಥರ ಹಿಡ್ಕೊಬಿಟ್ಟು ಇವಾಗ ಇದರೊಳಗೆ ಸೂಜಿನ ಹಾಕ್ಕೊಳ್ಳಿ. ಇದರಲ್ಲಿ ಸೂಜಿ ಹಾಕಿಬಿಟ್ಟು ಒಂದು ಸುತ್ತನ್ನು ಈ ಥರ ಹಾಕಿಬಿಟ್ಟು ದಾರಾನ ನಿಮ್ಮ ಕಡೆ ಎಳ್ಕೊಳ್ಳಿ. ಪ್ರತಿ ಸರಿನೂ ಇದನ್ನು ಇದೇ ಥರ ಮಾಡಿ ನೀವು ಅಲ್ಲಿ ಪೂರ್ತಿ ಎಂಡ್ವರೆಗೂ ಕೂಡ ಇದೇ ಥರನೇ ಅದರ ಫುಲ್ ಮಾಡಬೇಕು. ಈ ಥರ ನೀಟಾಗಿ ನೋಡಿ, ಈ ಥರನೇ ಹಾಕಿಬಿಟ್ಟು ನಿಧಾನವಾಗಿ, ನೀವು ಅವಸರ ಮಾಡಿದರೆ ಅದು ಅಲ್ಲಿ ಗಂಟಾಗುತ್ತೆ. ನೀಟಾಗಿ ಮಾಡ್ಕೋಬೇಕು. ನೋಡಿ, ಇದು ಇವಾಗ ಆಗಿದೆ. ಇವಾಗ ಆ ಸೂಜಿನ ನೀವು ಒಳಗಡೆ ಹಾಕಿಬಿಟ್ಟು, ಅದೇ ಸೂಜಿನ ಅಲ್ಲೇ ಒಳಗಡೆ ಹಾಕಿಬಿಟ್ಟು ನಂತರ ಈ ಕಡೆಯಿಂದ ಗಂಟು ಹಾಕಿ ತೆಕ್ಕೊಳ್ಳಿ. ನೋಡಿ, ಇವಾಗ ಆಗಿದೆ. ಇವಾಗ ಈ ಕಡೆ ಈ ಪಟ್ಟಿಗೆ ಕೂಡ ನೀವು ಈ ಥರ ಮಾರ್ಕ್ ಮಾಡ್ಕೊಳ್ಳಿ. ನಿಮಗೆ ಗೊತ್ತಾಗಲ್ಲ, ಕನ್ಫ್ಯೂಸ್ ಆಗುತ್ತೆ, ಒಂದು ಕಡೆ ದೊಡ್ಡ ಸಣ್ಣ ಬಂದುಬಿಡುತ್ತೆ. ಅದಕ್ಕೆ ನೋಡಿ, ಇವಾಗ ಇದರ ಮಧ್ಯ ಹಿಡಿದ್ಬಿಟ್ಟು ಇಲ್ಲಿ ಮಾರ್ಕ್ ಮಾಡ್ಕೊಳ್ಳಿ. ಇವಾಗ ನಂತರ ಮಧ್ಯ ಕೂಡ ಇದೇ ಥರ ನೀವು, ನಾನು ಹೇಗೆ ಹಿಡಿತೀನೋ ಆ ಥರ ಹಿಡಿದ್ಬಿಟ್ಟು ಮಧ್ಯ ನೀವು ಮಾರ್ಕ್ ಮಾಡ್ಕೊಳ್ಳಿ. ಒಂದು ಕಡೆ ದೊಡ್ಡ ಸಣ್ಣ ಬಂದುಬಿಡುತ್ತೆ ಫ್ರೆಂಡ್ಸ್, ಇದು ಗೊತ್ತಾಗಲ್ಲ. ಅದಕ್ಕಾಗಿ ನೀವು ಈ ಥರ ಮಾಡಿಕೊಂಡ್ರೆ ನಿಮಗೆ ಕರೆಕ್ಟಾಗಿ ಎಲ್ಲ ಕಡೆಯೂ ಸರಿಯಾಗಿ ಬರುತ್ತೆ. ಇವಾಗ ಈ ನೀವು ಮಾರ್ಕ್ ಮಾಡಿದ್ರಲ್ಲ ಅದರ ಮೇಲೆ ನೀವು ಈ ಥರನೇ ಹುಕ್ಸಿನ ಮನೆಯನ್ನು ಪೂರ್ತಿ ಮಾಡ್ಕೊಳ್ಳಿ. ನೋಡಿ, ನಾನು ಮಾಡ್ಕೊಂಡಿದ್ದೀನಿ. ಪೂರ್ತಿ ಮಾಡ್ಕೊಬಿಟ್ಟು ಇವಾಗ ಹುಕ್ಸಿಗೆ ಮಾರ್ಕ್ ಹಚ್ಚಬೇಕಲ್ಲ, ಸ್ಟ್ರೇಟಾಗಿ ನೀವು ನೋಡಿ, ನಿಮಗೆ ಕಾಣಿಸಲ್ಲ ಅನಿಸುತ್ತೆ, ಯಾಕಂತಂದರೆ ಅದೇ ಥರ ದಾರಾನೇ ಮನೆ ಮಾಡಿದ್ವಲ್ಲ, ಅದಕ್ಕೆ ಕಾಣಿಸಲ್ಲ. ನೋಡಿ, ನಾನು ಅಲ್ಲಲ್ಲಿಗೆ ಮಾರ್ಕ್ ಹೇಗೆ ಮಾಡ್ಕೋತೀನಿ ಅದೇ ಥರನೇ ನೀವು ಕರೆಕ್ಟಾಗಿ ಮನೆ ಮಾಡಿಬಿಟ್ಟು, ಹುಕ್ಸಿನ ಮನೆ ಮಾಡಿಬಿಟ್ಟು ಈ ಥರ ಮಾರ್ಕ್ ಮಾಡ್ಕೊಳ್ಳಿ.
ಇವಾಗ ಹುಕ್ಸ್ಗೆ ಕೂಡ ಅದೇ ಥರನೇ ನೀವು ನಾಲ್ಕು ನಾಲ್ಕು ಎಳೆನೇ ದಾರ ಹಾಕ್ಕೋಬೇಕು. ಈ ಹುಕ್ಸನ್ನು ನೀವು ಈ ಥರ ಮಾರ್ಕ್ ಮಾಡಿದ್ವಲ್ಲ ಅದರ ಮೇಲೆ ಇಟ್ಬಿಟ್ಟು ಕೈಯಿಂದ ಹೀಗೆ ಹಿಡ್ಕೋಬೇಕು. ನೀಟಾಗಿ ಇಟ್ಬಿಟ್ಟು ಕೈಯಿಂದ ಇವಾಗ ನೀವು ತುದಿಗೆ ಈ ಥರ ಹಿಡ್ಕೋಬೇಕು. ಹಿಡಿದ್ಬಿಟ್ಟು ಹೋಲಿರುತ್ತಲ್ಲ ಅದಕ್ಕೆ ಬಟ್ಟೆಯಿಂದ ಹೋಲಿಗೆ ದಾರ ಹೋಗಿಸ್ಬೇಕು. ಬಟ್ಟೆ ತಗೋಬೇಕು, ಬಟ್ಟೆಯಿಂದನೇ ತಗೊಂಡು ಈ ಥರ ಹೊಲ್ಕೋಬೇಕು. ಬಟ್ಟೆನ ಸ್ವಲ್ಪ ಮಾತ್ರ ನಾವು ಸೂಜಿಯಿಂದ ತಗೊಂಡು ಈ ಥರ ಸೂಜಿಗೆ ದಾರನ ಸುತ್ತಬೇಕು. ಈಗ ನಾವು ಉಕ್ಸಿನ ಮನೆ ಹೇಗೆ ದಾರ ಸುತ್ತಿದ್ವಿ ಸೂಜಿಗೆ, ಅದೇ ಥರನೇ ನೀವು ಫುಲ್ಲು ಸುತ್ತಬೇಕು. ಎರಡು ಹೋಲಿಗೂ ಆ ಥರ ನೀವು ಸುತ್ಕೋತಾ ಬರಬೇಕು. ಫ್ರೆಂಡ್ಸ್ ನೋಡಿ, ಫಸ್ಟ್ ಕಲಿಯೋರು ಇದೇ ಥರನೇ ಎಲ್ಲ ನೀವು ನೀಟಾಗಿ ಒಂದು ಸರಿ ಎರಡು ಸರಿ ಕಲಿಯೋವರೆಗೂ ಇದೇ ಥರನೇ ನೀವು ಹೊಲ್ಕೊಂಡ್ರೆ ನಿಮ್ಗೆ ನೀಟಾಗಿ ಹುಕ್ಸ್ ಹಚ್ಚೋಕ್ಕೆ ಬರುತ್ತೆ. ಇವಾಗ ಫುಲ್ ಆಗಿದೆ, ಇದು ಆಗಿದೆ. ಇವಾಗ ಹೀಗೆ ಹಿಡ್ಕೊಬಿಟ್ಟು ಅದರೆಲ್ಲ ಮಧ್ಯದಲ್ಲಿ ನೀವು ಸೂಜಿ ಈ ಕಡೆಯಿಂದ ಹಾಕಿ ಆ ಕಡೆ ತೆಕ್ಕೋಬೇಕು, ಟೈಟಾಗಿ ಎಳ್ಕೋಬೇಕು ನೋಡಿ ಮಧ್ಯ. ನಂತರ ಹಿಂಭಾಗದಲ್ಲಿ ಸೂಜಿನ ನೀವು ಹಿಂಭಾಗಕ್ಕೆ ಸುತ್ತಬಿಟ್ಟು ಆ ಕಡೆಯಿಂದ ಸುತ್ತಬಿಟ್ಟು ಹುಕ್ಸ್ ಕೊಂಡಿ ಇದೆಯಲ್ಲ ಅದಕ್ಕೆ ಸುತ್ತನೂ ನೀವು ಈ ಥರ ಹೊಲಿಗೆ ಹಾಕ್ಕೋಬೇಕು. ಹುಕ್ಸ್ ಕೊಂಡಿ ಬರುತ್ತೆ ಆ ಕಡೆ ಈ ಕಡೆಯಿಂದನೂ ಸುತ್ತ ತಗೋಬೇಕು ಸೂಜಿನ. ನೋಡಿ ಪೂರ್ತಿ ಇದೇ ಥರನೇ ನೀವು ಹುಕ್ಸನ್ನು ಹಚ್ಚಬೇಕು. ನೋಡಿ ಹಚ್ಚಾಗಿದೆ. ಇವಾಗ ಟೈಟಾಗಿ ಹಚ್ಕೋಬೇಕು ಫ್ರೆಂಡ್ಸ್, ಇದು ಲೂಸ್ ಆಗಬಾರ್ದು, ಟೈಟಾಗಿ ಇದಕ್ಕೆ ಹಚ್ಕೋಬೇಕು. ನೋಡಿ ಇವಾಗ ಹುಕ್ಸ್ ಆಗಿದೆ, ಬ್ಲೌಸ್ ರೆಡಿಯಾಗಿದೆ, ಹುಕ್ಸು ರೆಡಿಯಾಗಿದೆ ನೋಡಿ. ಫ್ರೆಂಡ್ಸ್, ನನ್ನ ಚಾನಲ್ಗೆ subscribe ಮಾಡ್ಕೊಳ್ಳಿ, ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you.